ಇಷ್ಟೊಂದಮ್ಮ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಾವು ಹೋಗ್ತಾ ಇದ್ದೀವಿ ಕನ್ನಡದ ಹಬ್ಬ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಪ್ರತಿ ಸಲ ಎಲ್ಲೋ ದೂರ ದೂರದ ಕಡೆ ಎಲ್ಲ ಆಗ್ತಾ ಇತ್ತು. ಇವಾಗ ನಿಯರೆಸ್ಟ್ ಮಂಡ್ಯದಲ್ಲೇ ಇರೋದ್ರಿಂದ ಒಂದ್ಸಲ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ನಮ್ಮ ಅತ್ತಿಗೆ ಇಬ್ಬರು, ಜೊತೆಗೆ ನನ್ನ ಮಗನಿಗೂ ಕೂಡ ರಜೆ ಇದೆ. ಸೊ ಮೂರು ಜನ ಕೂಡ ಹೊರಟಿದ್ದೀವಿ. ಅಲ್ಲಿ ಹೇಗಿರುತ್ತೆ ಏನು ಅಂತ ಐಡಿಯಾನೇ ಇಲ್ಲ ನಮಗೆ, ಹೇಗೆಲ್ಲ ಇರುತ್ತೆ ಅಂತೇಳಿ. ನಿಯರೆಸ್ಟ್ ಇದೆಯಲ್ಲ, ಸೊ ಹೋಗಿ ಬರೋಣ. ಇವತ್ತು ಫ್ರೀಯಾಗೂ ಕೂಡ ಇದ್ವಿ. ನಮ್ಮ ಕನ್ನಡದ ಹಬ್ಬ, ನಮ್ಮ ಹೆಮ್ಮೆ, ನಮ್ಮ ಮಂಡ್ಯದಲ್ಲಿ ನಡೀತಾ ಇರೋದ್ರಿಂದ ಸೊ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ, ಆದಷ್ಟು ವೀಡಿಯೋ ಶೂಟ್ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಇವಾಗ ಸುಮಾರು ಒಂದು 10 ಗಂಟೆಗೆ ಇನ್ನು 10 ನಿಮಿಷ ಇದೆ. ಇವಾಗ ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದಾಗಿದೆ. ಇವತ್ತು ನಾನು ರೆಡ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕನ್ನಡ ಸಮ್ಮೇಳನ ಅಂತಂದಮೇಲೆ ನಮ್ಮ ಸಂಸ್ಕೃತಿ ಅನ್ನೋದೆಲ್ಲ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಸಂಸ್ಕೃತಿಗೆ ತಕ್ಕನಾಗಿ ನಾವು ಹೋಗೋಣ ಅಂತೇಳಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀವಿ. ಹೋಗೋಣ. ಫಸ್ಟ್ ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋ ಮಾಡಿಕೊಂಡು ನಿಮ್ಗೆ ಏನೆಲ್ಲ ಇನ್ಫಾರ್ಮೇಷನ್ ತಿಳಿಸೋ ಸಾಧ್ಯನೋ ಅಷ್ಟು ಕೂಡ ತಿಳಿಸ್ತೀನಿ. ಬನ್ನಿ ಇವಾಗ ಹೋಗೋಣ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ಇವಾಗ ನಾವು ಹೊರಟಿದ್ದೀವಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ with Kannada flag colour red and yellow colour ಕಾಂಬಿನೇಷನಲ್ಲಿ ನಾನು ನಮ್ಮ ಅತ್ತಿಗೆ ಇಬ್ಬರು ಕೂಡ ಹೊರಟಿದ್ದೀವಿ. ಜೊತೆಗೆ ಬಾರೋ ಈ ಕಡೆ ನನ್ನ ಮಗನೂ ಕೂಡ ಬರ್ತಿದ್ದಾನೆ. ಮೂರು ಜನ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀವಿ. ನಾವಿವಾಗ ರೀಚ್ ಆಗಿದ್ದೀವಿ ಮಂಡ್ಯಗೆ. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವಂಥ ಜಾಗಕ್ಕೆ ಕರೆಕ್ಟಾಗಿ ಬಂದು ರೀಚ್ ಆಗಿದ್ದೀವಿ. ಇವಾಗ ಎಂಟ್ರೆನ್ಸಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಫುಲ್ಲು ಕನ್ನಡದ ಧ್ವಜಗಳು, ಕರ್ನಾಟಕ ಧ್ವಜಗಳು ಹಾರಾಡ್ತಿವೆ. ನೋಡೋದಕ್ಕೆ ಕೂಡ ತುಂಬ ಖುಷಿ. ಮತ್ತು ತುಂಬ ಜನ ಕೂಡ ಬಂದಿದ್ದರು. ನಮ್ಮ ಕನ್ನಡದ ಅಭಿಮಾನನ ಎಲ್ಲರೂ ಕೂಡ ಅಲ್ಲಿ ಎಲ್ಲರನ್ನೂ ನೋಡಿ ಗೊತ್ತಾಗ್ತಿತ್ತು, ನಮ್ಮ ಎಲ್ಲರಿಗೂ ಕೂಡ ಕನ್ನಡದ ಮೇಲೆ ತುಂಬ ಅಭಿಮಾನ ಇದೆ ಅಂತ. ಅಷ್ಟು ಜನ ನೋಡಿ ತುಂಬ ಖುಷಿಯಾಯಿತು. ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಿತ್ತು, ಅಷ್ಟು ಜನ ಸೇರಿದರು.
ಕೆಲವೊಂದು ಹಬ್ಬಗಳು, ಜಾತ್ರೆಗಳು ಅಂತಂದಾಗ ಜನ ಸೇರೋದು ನೋಡಿದ್ವಿ. ಸಾಹಿತ್ಯ ಸಮ್ಮೇಳನಕ್ಕೂ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೂ ಎಷ್ಟು ಜನ ಸೇರ್ತಾರೆ ಅಂತ ನಂಗೆ ಗೊತ್ತಾಗಿದ್ದೆ ಅಲ್ಲಿ ಹೋದ್ಮೇಲೆ. ಯಾಕಂದರೆ ಫಸ್ಟ್ ಟೈಮ್ ನಾನು ಹೋಗ್ತಿದ್ದಂಥದ್ದು. ಯಾಕೆ ಬೇರೆ ಟೈಮಲ್ಲೆಲ್ಲ ಬೇರೆ ಕಡೆ ಎಲ್ಲ ನಡೀತಾಯಿತ್ತು, ಅಷ್ಟು ದೂರ ಹೋಗೋಷ್ಟು ಆಗ್ತಿರಲಿಲ್ಲ. ಸೊ ಮಂಡ್ಯದಲ್ಲೇ ನಡೀತಿರೋದ್ರಿಂದ ನಮಗೂ ನಿಯರೆಸ್ಟ್ ಇದೆ ಅಂತ ಹೇಳಿ ಹೋಗಿದ್ವಿ. ಒಂದು ಕ್ಯೂರಿಯಾಸಿಟಿ ಇತ್ತು, ಏನೆಲ್ಲ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ ಹೇಳಿ ನೋಡಿ ತುಂಬ ಖುಷಿ ಆಯಿತು. ಅಷ್ಟು ಜನ ನೋಡಿ ಅಂತೂ ತುಂಬ ಖುಷಿ ಆಯಿತು. ಇಲ್ಲಿ ಸಮ್ಮೇಳನ ನಡೀತಾ ಇರುವಂತಹ ಸಭಾಂಗಣದೊಳಗಡೆ ಹೋದ್ವಿ. ಇಲ್ಲೂ ಕೂಡ ತುಂಬ ಜನಗಳು ಸೇರಿದರು. ತುಂಬ ಕುತ್ಕೊಳ್ಳೋದಕ್ಕೆ ತುಂಬ ವ್ಯವಸ್ಥೆ ಮಾಡಿದರು. ತುಂಬ ಜನ ಇಲ್ಲಿ ಕುತ್ಕೊಂಡು ಅಲ್ಲಿ ನಡೀತಾ ಇರುವಂತಹ ಭಾಷಣಗಳನ್ನು ಕೂಡ ಕೇಳ್ತಾಯಿದ್ರು. ನಾವು ಆದಷ್ಟು ಮುಂದೆ ಹೋಗೋಣ ಅಂತ ಹೇಳಿ ಪ್ರಯತ್ನ ಮಾಡಿ ಮುಂದೆ ಹೋದ್ವಿ. ಸುಮಾರು ಇಲ್ಲಿ 1 ಗಂಟೆ 1.5 ಗಂಟೆ ಟೈಮ್ ನಾವು ಕೂತಿದ್ವಿ. ಆದರೆ ತುಂಬ ಹೊತ್ತು <laughs> ಭಾಷಣ ಕೇಳುವಷ್ಟು ಪೇಷನ್ಸ್ ಕೂಡ ನಮಗಿಲ್ಲ ಇವಾಗ, ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ನಾವು ಆವಾಗೆಲ್ಲ ಚಿಕ್ಕವರಿದ್ದಾಗ ನಮ್ಮ ಸ್ಕೂಲ್ಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು, ಗಣರಾಜ್ಯೋತ್ಸವ, ಹಾಗೆ ಗಾಂಧಿ ಜಯಂತಿ, ಇಂಥ ಕಡೆ ಎಲ್ಲ ನಾವು ಭಾಷಣಗಳನ್ನ ಕೇಳ್ತಿದ್ವಿ. ಫಾರ್ ಎ ಫಸ್ಟ್ ಟೈಮ್ ನಾವು ಈ ಥರ ಫಂಕ್ಷನ್ಗಳಲ್ಲಿ ಭಾಷಣನ ಕೇಳ್ತಾ ಇರುವಂಥದ್ದು. ಆ ಮಂಡ್ಯ ವಿಶೇಷಗಳ ಬಗ್ಗೆ ಆಗಿರ್ಬೋದು, ಮತ್ತು ನಮ್ಮ ಸಾಹಿತಿಗಳ ಬಗ್ಗೆ ಆಗಿರ್ಬೋದು, ಎಲ್ಲ ತುಂಬ ಮಾತಾಡ್ತಾಯಿದ್ರು. ತುಂಬ ಖುಷಿ ಆಯಿತು ಕೇಳಿಸ್ಕೊಂಡು ಕೂಡ. ಮತ್ತು ಹಾಗೆ ಇಲ್ಲಿ ನಮ್ಮ ಮುಖದ ಮೇಲೆ ಕನ್ನಡದ್ದು ಕಲರ್ಸ್ ಏನಿದೆ, ಯೆಲ್ಲೋ ಆ್ಯಂಡ್ ರೆಡ್ ಕಲರ್, ಇದನ್ನು ಬರೀತಾಯಿದ್ರು ಎಲ್ಲ ಕಾಲು ಬಂದು. ಅದನ್ನು ಕೂಡ ನಾವು ಹಾಕಿಸ್ಕೊಂಡ್ವಿ. ನಾನು, ನಮ್ಮ ಅತ್ತಿಗೆ, ನನ್ನ ಮಗ ಎಲ್ಲರೂ ಕೂಡ ಹಾಕಿಸ್ಕೊಂಡ್ವಿ. ಈ ಥರ ಮುಖದ ಮೇಲೆಲ್ಲ ನಮ್ಮ ಕರ್ನಾಟಕದ ಫ್ಲ್ಯಾಗ್ ಕಲರ್ ಎಲ್ಲ ಹಾಕಿಸ್ಕೊಂಡಿದ್ದು ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹೇಗಿದ್ರೂ ಥೀಮಲ್ಲಿ ಹೋಗಿದ್ವಿ. ಕರ್ನಾಟಕದ ಫ್ಲ್ಯಾಗ್ ಕಲರ್ ಏನಿದೆ ಆ ಥೀಮಲ್ಲೇ ರೆಡ್ ಆ್ಯಂಡ್ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಅದಕ್ಕೆ ನಾನು ಇಬ್ಬರು ಕೂಡ ಹೋಗಿದ್ವಿ. ಸೊ ಇದನ್ನು ಹಾಕಿಸ್ಕೊಂಡ್ಬಿಡೋಣ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೀವಿ, ಸೊ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಕೂಡ ಹಾಕಿಸ್ಕೊಂಡ್ವಿ. ತುಂಬ ಎಲ್ರಿಗೂ ಕೂಡ ಇಷ್ಟ ಆಯಿತು. ಹಾಗೆ ನಮ್ಮ ಅತ್ತಿಗೆ ಬೇಡ ಅಂತಿದ್ರು, ಆದರೂ ಕೂಡ ಬಲವಂತವಾಗಿ ಅವ್ರಿಗೂ ಕೂಡ ಹಾಕಿಸ್ದೆ. ಇದೆಲ್ಲ ಪ್ರತಿ ದಿವಸ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಅಟ್ಲೀಸ್ಟ್ ನಮ್ಮ ಕನ್ನಡದ ಹಬ್ಬ ನಡಿಬೇಕಾದ್ರೆ ಆದಾಗಾದ್ರೂ ಈ ಥರದ್ದು ಹಾಕ್ಸ್ಕೊಳ್ಳೋಣ ಅಂತೇಳಿ ಹಾಕಿಸ್ಕೊಂಡ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. 1 ಗಂಟೆ 1.5 ಗಂಟೆ ಟೈಮ್ ಅಲ್ಲಿ ಕೂತ್ಕೊಂಡು ನಾವು ಭಾಷಣ ಕೇಳ್ತಿದ್ವಿ. ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಕೃಷ್ಣೇಗೌಡ ಸರ್ ಆಗಿರ್ಬೋದು ಅಥವಾ ಪ್ರಾಣೇಶ್ ಅವರು ಸರು, ಅವರು ಆ ಥರ ಯಾರಾದರೂ ಬಂದು ಮಾತಾಡ್ತಾರೇನೋ, ಅವ್ರದ್ದೆಲ್ಲ ಮಾತು ಕೇಳಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತಲ್ವ, ತುಂಬ ಇಂಟ್ರೆಸ್ಟಿಂಗ್ ಕೂಡ ಇರುತ್ತೆ. ಎಷ್ಟೊತ್ತು ಕೇಳಿಸ್ಕೊಂಡ್ರು ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ. ಸೊ ಆ ಥರದ್ದು ಯಾರಾದ್ರು ಬಂದಿರ್ತಾರೆ, ಮಾತಾಡೋದು ಕೇಳಿಸ್ಕೊಬೋದು ಅಂದ್ಕೊಂಡಿದ್ವಿ. ಬಟ್ ಅಲ್ಲ ಅವ್ರು ಯಾರೂ ಇರಲಿಲ್ಲ.
ಬೇರೆ ಸಾಹಿತಿಗಳು ಎಲ್ಲರೂ ಕನ್ನಡದ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಸೊ ನಾವು ಒಂದು ಸ್ವಲ್ಪ ಹೊತ್ತೆಲ್ಲ ಕೇಳಿಸ್ಕೊಂಡ್ವಿ. ನೋಡಿ, ಹೊರಗಡೆ ಸಭಾಂಗಣದ ಹೊರಗಡೆ ಯಕ್ಷಗಾನ ಆಗಿರ್ಬೋದು, ಡೊಳ್ಳು ಕುಣಿತದ್ದು, ಮತ್ತು ಏನು ಕತ್ತಿ ವರಸೆ ಈ ಥರದ್ದೆಲ್ಲ, ಹಾಗೆ ವೀರಗಾಸೆ ಇರ್ಬೋದು, ಈ ಥರ ನಮ್ಮ ಕರ್ನಾಟಕದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಅಲ್ಲಿನ ಸಂಪ್ರದಾಯ ಏನೇನಿದೆ ಅದರದ್ದು ಎಲ್ಲನೂ ಕೂಡ ತೋರಿಸೋವಂತಹ ಒಂದೊಂದು ಏನು ಹೇಳ್ತೀವಿ ಮಾಡೆಲ್ಸ್ಗಳನ್ನ ಅಲ್ಲಿ ಇಟ್ಟಿದ್ರು ಅಂತಲೇ ಹೇಳ್ಬೋದು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿತ್ತು, ನೋಡೋದು ರಿಯಲ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಯಕ್ಷಗಾನದ ಪೋಸ್ಚರ್ ಆಗಿರ್ಬೋದು ಎಲ್ಲನೂ ಕೂಡ ಹಾಕಿದ್ದಾರೆ. ತುಂಬ ಇದನ್ನೆಲ್ಲ ಕೂಡ ಹಾಗೆ ವೀಡಿಯೋ ಮಾಡಿಕೊಂಡೆ. ಮತ್ತು ಸ್ಕೂಲಿಂದ ಮಂಡ್ಯ ಇಂದ ಇರುವಂತಹ ಲೋಕಲ್ ಸ್ಕೂಲ್ಗಳಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಕೂಡ ಬಂದಿದ್ದರು ಇಲ್ಲೆಲ್ಲ ತೋರಿಸೋದಕ್ಕೆ. ಹಾಗೆ ಇಲ್ಲೊಂದಷ್ಟು ಏನು ಹೇಳ್ತೀವಿ ಸ್ಟಾಲ್ಗಳನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ರು. ಇದು ಒಂಥರ ವಸ್ತು ಪ್ರದರ್ಶನ ಎಕ್ಸಿಬಿಷನ್ ಥರನೂ ಇತ್ತು, ಸ್ಟಾಲ್ಗಳ ಥರ ಇಲ್ಲಿ ಸೇಲ್ ಕೂಡ ನಡೀತಾ ಇತ್ತು. ಇದು ಬಂದು ಫಸ್ಟು ನಾವು ಹೋಗಿದ್ದು ಈ ಕೃಷಿಗೆ ಸಂಬಂಧಪಟ್ಟಿದ್ದಂಥ ಎಕ್ಸಿಬಿಷನ್ ಅಥವಾ ಸ್ಟಾಲ್ ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ಥರದ ಭತ್ತದ ತಳಿಗಳನ್ನ ಇಲ್ಲಿ ಇಟ್ಕೊಂಡಿದ್ರು. ಭತ್ತದ ತಳಿಗಳೆಲ್ಲ ಯಾವ ಥರ ಇದೆ ಅದನ್ನೆಲ್ಲ ಕೂಡ ಇಟ್ಕೊಂಡಿದ್ರು, ಅದನ್ನು ತಗೊಳ್ಳೋ ಕೂಡ ಬೋದಿತ್ತು. ಮತ್ತು ಹಾಗೆ ಭತ್ತ ಕುಯ್ಯೋ ಮಿಷಿನ್ ಆಗಿರ್ಬೋದು, ನಾಟಿ ಮಾಡೋ ಮಿಷಿನು, ಹೊಲ ಉಳುವಂಥ ಗದ್ದೆ ಉಳುವಂತಹ ಮಿಷಿನ್ಸು, ಇದಕ್ಕೆ ಗದ್ದೆಗಳಿಗೆ ಸಂಬಂಧಪಟ್ಟಂಥದ್ದು ಏನೆಲ್ಲ ಮಿಷಿನ್ಸ್ ಇದೆ, ಟ್ರ್ಯಾಕ್ಟರ್ಸ್ಗಳಾಗಿರ್ಬೋದು, ಭತ್ತ ಕುಯ್ಯುವಂಥ ಮಿಷಿನ್ಗಳಾಗಿರ್ಬೋದು, ಅದೆಲ್ಲ ಪುಟ್ಟ ಪುಟ್ಟ ಮಾಡೆಲ್ಗಳಾಗಿ ಮಾಡಿ ಅದನ್ನು ಕೂಡ ಇಲ್ಲಿ ಇಟ್ಟಿದ್ದರು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಕೆಲವೊಂದು ಮಿಷಿನ್ಸ್ಗಳೆಲ್ಲ ನಾವು ನೋಡಿರೋದೇ ಇಲ್ಲ ಅಲ್ವಾ, ಸೊ ಅದು ಕೂಡ ಇಲ್ಲಿತ್ತು. ಅದನ್ನು ನೋಡಿ ಕೂಡ ತುಂಬ ಖುಷಿ ಅನ್ನಿಸ್ತು ನಮಗೆ. ಈ ಥರ ಎಲ್ಲ ಭತ್ತದ್ದು ಆಗಿದ ನಂತರ ರಾಗಿದು ಅಷ್ಟೇ, ರಾಗಿ ತಳಿಗಳನ್ನು ಕೂಡ ಇಲ್ಲಿ ಇಟ್ಟಿದ್ರು, ನೋಡ್ಬೋದು ನೀವು. ಅದ್ರ ತೆನೆ ಸಮೇತವಾಗಿಯೇ ಅಲ್ಲಿರುವಂಥ ಕೆಲವೊಂದು ನೇಮ್ಗಳಿರುತ್ತೆ, ಒಂದೊಂದು ತಳಿಗೆ ಒಂದೊಂದು ನೇಮ್ಗಳಿರುತ್ತಲ್ಲ, ಅದ್ರ ಜೊತೆಗೇ ಅದ್ರ ನೇಮ್ ಇಟ್ಟಿದ್ರು. ಹಾಗೆ ಸಿರಿಧಾನ್ಯಗಳು ಇಟ್ಟಿದ್ರು. ಹಾಗೆ ಒಂದಷ್ಟು ಶೋ ಪ್ಲ್ಯಾಂಟ್ಸ್ ಅಂತ ಏನು ಬರುತ್ತೆ ಅದಿಟ್ಟಿದ್ರು. ಮತ್ತು ಅಕ್ವೇರಿಯಮ್ಸ್ಗೆ ಯೂಸ್ ಮಾಡುವಂಥ ಫಿಶಸ್ಸು ಅದನ್ನು ಕೂಡ ಇತ್ತು. ಮತ್ತು ಜೇನ್ದು ಸ್ವಲ್ಪ ಇತ್ತು, ಅದೊಂದು ಸ್ವಲ್ಪ ಇತ್ತು. ಮತ್ತು ಇಲ್ಲಿ ಅವರೇ ಮಾಡಿದಂತಹ ಸೋಪ್ ಆಗಿರ್ಬೋದು, ಮತ್ತು ಪರ್ಫ್ಯೂಮ್ಸ್ ಆಗಿರ್ಬೋದು, ಅದೆಲ್ಲ ಕೂಡ ಸೇಲ್ಗೆ ಇಟ್ಟಿದ್ದರು. ಒಂಥರ ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವಿಲ್ಲಿ ನೋಡ್ತಾ ಇರೋದು ನೆಕ್ಸ್ಟ್ ಬಂದು ಒಂದಷ್ಟು ಫ್ಲವರ್ಸ್ ಗಿಡಗಳು ಮತ್ತು ಪ್ಲ್ಯಾಂಟ್ಗಳಾಗಿರ್ಬೋದು, ಇಂಡೋರ್ ಪ್ಲ್ಯಾಂಟ್ಸ್ಗಳು, ಮತ್ತು ಮನೆ ಹತ್ರ ಬೆಳೆಸುವಂಥ ಒಂದಷ್ಟು ಶೋ ಪ್ಲ್ಯಾಂಟ್ಸು, ಹಾಗೆ ಬಿತ್ತನೆ ಬೀಜಗಳು ಹೂವಿಂದು, ಮತ್ತು ಸಣ್ಣ ಪುಟ್ಟ ಗಿಡಗಳದ್ದು ಹೂವಿಂದು ಬಿತ್ತನೆ ಬೀಜಗಳೆಲ್ಲ ಕೂಡ ಇಲ್ಲಿ ಸಿಗ್ತಾಯಿತ್ತು. ಹಾಗೆ ಅಣಬೆದು ಅಷ್ಟೇ, ಅಣಬೆ ಹೇಗೆಲ್ಲ ಮಾಡ್ತಾರೆ ಅನ್ನೋದು ಕೂಡ ಒಂದು ಪುಟ್ಟದಾಗಿ ಎಲ್ಲನೂ ಕೂಡ ತೋರಿಸಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಇಲ್ಲಿ ಬಂದ್ವಿ ನಾವು. ಇಲ್ಲಿ ಜೇನ್ ಜೇನುತುಪ್ಪ ಏನಿದೆ ಅದನ್ನು ಕೂಡ ಸೇಲ್ ಮಾಡ್ತಾಯಿದ್ರು. ಇಲ್ಲಿ ಮಿಷಿನ್ಗಳು ಮಾಡೆಲ್ ನೋಡಿದ್ವಿ ಅಲ್ವಾ, ಅಲ್ಲಿ ಪುಟ್ಟ ಪುಟ್ಟ ಮಾಡೆಲ್ಗಳು ಮಾಡಿಟ್ಟಿದ್ರು. ಇಲ್ಲಿ ರಿಯಲಾಗಿ ದೊಡ್ಡ ದೊಡ್ಡ ಮಿಷಿನ್ಸೇ ಇಟ್ಟಿದ್ರು. ಭತ್ತ ಕೊಯ್ಯೋ ಮಿಷಿನ್ನು, ನಾಟಿ ಮಾಡೋ ಮಿಷಿನ್ನು, ಸೊ ಇದನ್ನೆಲ್ಲ ದೊಡ್ಡ ದೊಡ್ಡ ಮಿಷಿನ್ಸೇ ಇಲ್ಲಿ ಇಟ್ಟಿದ್ರು. ನಂಗೆ ವೀಡಿಯೋ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಯ್ತಿತ್ತು, ಅಷ್ಟು ಜನಗಳಿದ್ದರು. ನಾನು ಅಂದ್ಕೊಂಡೇ ಇರಲಿಲ್ಲ ಸಾಹಿತ್ಯ ಸಮ್ಮೇಳನಕ್ಕೂ ಕೂಡ ಇಷ್ಟು ಜನ ಬರ್ತಾರೆ, ನಮ್ಮ ಕನ್ನಡದ ಮೇಲೆ ಇಷ್ಟೊಂದು ಅಭಿಮಾನ ಇರುತ್ತೆ ಜನಕ್ಕೆ ಅಂತ ನಿಜ ಗೊತ್ತಿರಲಿಲ್ಲ. ಮತ್ತು ಹನಿ ನೀರಾವರಿ ಬಗ್ಗೆ ಆಗಿರ್ಬೋದು, ಈ ಥರದ್ದೆಲ್ಲ ಕೃಷಿಗೆ ಸಂಬಂಧಪಟ್ಟಿದಂತಹ ಎಲ್ಲ ಕೂಡ ಇಲ್ಲಿ ಇತ್ತು. ಮತ್ತು ಇಲ್ಲಿ ಗ್ರಾಮಗಳೆಲ್ಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಪುಟ್ಟದಾಗಿ ಒಂದು ಮಾಡಿದ್ರು ಇಲ್ಲಿ. ಅದು ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಇದು ಕೂಡ ಪುಟ್ಟ ಪುಟ್ಟದು ಮಾಡಿದ್ರಲ್ಲ, ಅದೆಲ್ಲ ನೋಡೋದಕ್ಕೆ ಕೂಡ ತುಂಬ ಖುಷಿ ಅನಿಸ್ತಾ ಇತ್ತು. ಮತ್ತು ಇಲ್ಲಿ ನೋಡ್ಬೋದು ನೀವು ಅಕ್ವೇರಿಯಮ್ಮಲ್ಲಿ ಯೂಸ್ ಮಾಡುವಂಥ ಫಿಶಸ್ಗಳೆಲ್ಲ ಏನಿದೆ ಇದೆಲ್ಲ ಸೇಲ್ಗಿತ್ತು. ಇದು ಕೂಡ ತುಂಬ ಚೆನ್ನಾಗಿತ್ತು. ಇದಾಗಿದ್ದ ನಂತರ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ನಮ್ಮ ಹಿರಿಯರು ಯಾರಿದ್ದಾರೆ ಅವ್ರದ್ದೆಲ್ಲಾರ್ದು ಕೂಡ ಇಲ್ಲೊಂದು ಮಾಡೆಲ್ಸ್ಗಳನ್ನ ಇಟ್ಟಿದ್ರು. ನೋಡೋದಕ್ಕೆ ನೋಡಿ ತುಂಬ ಚೆನ್ನಾಗಿದೆ. ಬಸವಣ್ಣನವರದು ಆಗಿರ್ಬೋದು, ಮತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕುವೆಂಪುರವರು, Da Ra Bendre, Shivaram Karanth, Girish Karnad, ಹಾಗೆ you are Ananthamurthy, Chandrashekhar Kambar, ಈ ಥರ ಎಲ್ಲರದು ಕೂಡ ಇಲ್ಲಿ ಮಾಡೆಲ್ಸ್ಗಳನ್ನ ಮಾಡಿ ಇಟ್ಟಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತು. ರಿಯಲ್ಲಾಗಿ ಎದ್ದು ಬರ್ತಿದ್ದಾರೇನೋ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿ ಇಲ್ಲಿ ಮಾಡೆಲ್ಸ್ಗಳನ್ನ ನಾವು ಮಾಡಿಟ್ಟಿದ್ರು. ಈ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಆಗಿರ್ಬೋದು, ಎಲ್ರದ್ದು ಕೂಡ ಇಲ್ಲಿ ಇತ್ತು. ನೋಡಿ ಒಂಥರ ತುಂಬ ಖುಷಿ ಅನ್ನಿಸ್ತು. ಅಲ್ಲಿಂದ ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮಂಡ್ಯ ಅಂತ ಹೇಳಿ ಇಲ್ಲೊಂದು ಮಾಡಿದರು. ಅಂದರೆ ಅಲ್ಪಸಂಖ್ಯಾತರ ಅದೇನಿದೆ ಅಲ್ಲೆಲ್ಲ ಹೇಗೆಲ್ಲ ಅವ್ರದ್ದು ಇಲಾಖೆಯಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದ್ರದ್ದು ಬಗ್ಗೆನೂ ಕೂಡ ಇಲ್ಲಿ ಇತ್ತು. ಮತ್ತು ಲೋನ್ ಕೊಡುವಂತಹ ಫೆಸಿಲಿಟಿಗಳಾಗಿರ್ಬೋದು, ಮತ್ತು ರೇಷ್ಮೆ ಗೂಡಿಂದ ಹೇಗೆಲ್ಲ ಏನೇ ಹಾರಗಳಾಗಿರ್ಬೋದು ಅಥವಾ ಫ್ಲವರ್ಸ್ಗಳು ಈ ಥರದ್ದೆಲ್ಲ ಹೇಗೆ ಮಾಡ್ತಾರೆ ಅದರದ್ದೆಲ್ಲ ಒಂದಷ್ಟಿತ್ತು. ಮತ್ತು ಇವಾಗ ನೀವು ಇಲ್ಲಿ ನೋಡ್ತಾ ಇರೋದು ಬಂದು ಮಂಡ್ಯ ಮ್ಯಾಪ್, ಮಂಡ್ಯ ಡಿಸ್ಟಿಕ್ಕು ಯಾವ್ಯಾವ ಊರೆಲ್ಲ ಸೇರುತ್ತೆ ಅದ್ರ ಮ್ಯಾಪ್ ಕೂಡ ಇಲ್ಲಿ ಇತ್ತು. ಸುಮಾರು ವಿಷಯಗಳನ್ನ ತಿಳಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಆದರೆ ನೋಡೋದಕ್ಕೆ ತಾಳ್ಮೆ ಇರಬೇಕು, ತುಂಬ ರಶ್ ಇದ್ದಿದ್ದರಿಂದ. ಮತ್ತು ಅಲ್ಲಿ ಒಳಗಡೆ ಹೋಗಿ ಜಾಸ್ತಿ ಹೊತ್ತು ನಿಲ್ಲೋದಕ್ಕೂ ಆಗ್ತಿರಲಿಲ್ಲ, ತುಂಬ ಸೆಕೆ ಆಗ್ತಿತ್ತು, ಜನ ತುಂಬ ಜಾಸ್ತಿ ಇದ್ದಿದ್ದರಿಂದ. ಗೊತ್ತಿಲ್ಲ ಜನ ಜಾಸ್ತಿ ಇದ್ದಿದ್ದರಿಂದ ಆ ಥರ ಆಗ್ತಿತ್ತಾ ಅಥವಾ ಮೇಲ್ಗಡೆ ಹಾಕಿದಂತಹ ಏನು ಹೇಳ್ತೀವಿ ಪೆಂಡಲ್ ಅಥವಾ ಟಾರ್ಪಲ್ ಏನಿದೆ ಆ ಥರದ್ದು ಅದರದ್ದು ಎಫೆಕ್ಟಾ ಏನೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಸೆಕೆ, 2-3 ನಿಮಿಷ ನಿಂತ್ಕೊಳ್ಳೋದು ಕೂಡ ತುಂಬ ಕಷ್ಟ ಆಗ್ತಿತ್ತು, ಅಷ್ಟು ಸೆಕೆ ಆಗ್ತಾಯಿತ್ತು ಇಲ್ಲಿ. ಈ ರೀತಿ ಮತ್ತು ಇಲ್ಲಿ ಜ್ಞಾನಪೀಠ ಪ್ರಶಸ್ತಿ ಯಾರು ಪಡ್ಕೊಂಡಿದ್ದಾರೆ ಅವ್ರದ್ರ ಬಗ್ಗೆ ಎಲ್ಲ ಫುಲ್ಲು ಸಂಕ್ಷಿಪ್ತವಾಗಿ ಒಂದಷ್ಟು ವಿಚಾರಗಳನ್ನು ಕೂಡ ಬರೆದಿದ್ರು. ಮತ್ತು ಮಂಡ್ಯ ಡಿಸ್ಟಿಕಲ್ಲಿ ಏನೆಲ್ಲ ವಿಶೇಷಗಳಿದೆ ಅದರದ್ದು ಪಿಕ್ಚರ್ ಸಮೇತ ಅವ್ರು ಅದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದರು ಅಂತಲೇ ಹೇಳ್ಬೋದು. ಮತ್ತು ಒಂದಷ್ಟು ಕೃಷಿ ಉಪಕರಣಗಳನ್ನು ಕೂಡ ಇಲ್ಲಿ ಇಟ್ಟಿದ್ದರು. ಮತ್ತು ಗ್ರಾಮಗಳು ಹೇಗಿರಬೇಕು, ಅಲ್ಲಿ ಏನೋ ಹಿಂದುಳಿದ ವರ್ಗಗಳದ್ದು ಅಲ್ಲೆಲ್ಲ ಹೇಗಿರುತ್ತೆ, ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಹಾಸ್ಪಿಟಲ್ಲು, ಅಂಗನವಾಡಿ ಎಲ್ಲ ಹೇಗಿರಬೇಕು ಅನ್ನೋದು ಕೂಡ ಇಲ್ಲೊಂದು ಮಾಡೆಲ್ ಮಾಡಿ ಇಟ್ಟಿದ್ದರು. ಒಂಥರ ಚೆನ್ನಾಗಿತ್ತು. ಹಾಸ್ಪಿಟಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಹೇಗಿರುತ್ತೆ ಅಲ್ಪಸಂಖ್ಯಾತರ ಕಾಲೋನಿಗಳು ಅನ್ನೋದು ಕೂಡ ಇಲ್ಲಿ ಇಟ್ಟಿದ್ದರು. ನಂತರ ಇದು ಸಮಾಜ ಕಲ್ಯಾಣ ಇಲಾಖೆದು ಕೂಡ ಒಂದು ಇತ್ತು ಇಲ್ಲಿ, ಚೆನ್ನಾಗಿತ್ತು. ಇದನ್ನು ಕೂಡ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹೀಗೆ ನೋಡ್ತಾ ಇರಿ, ಒಂಥರ ನೋಡೋದಕ್ಕೆ ಒಂಥರ ಯೂನಿಫಾರ್ಮ್ಸ್, ಸ್ಕೂಲಲ್ಲೆಲ್ಲ ಯೂನಿಫಾರ್ಮ್ಸ್ ಎಲ್ಲ ಹೇಗಿರುತ್ತೆ, ಮತ್ತು ಕ್ಲೆನ್ಸಿನೆಸ್ ಬಗ್ಗೆ ಎಲ್ಲ ಒಂದಷ್ಟು ಇಟ್ಟಿದ್ದರು. ನಿಧಾನವಾಗಿ ನೋಡಿ ಎಲ್ಲನೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ಸತ್ಯಾಗ್ರಹ ಸೌಧದ ಬಗ್ಗೆ ಒಂದು ಮಾಡೆಲ್ ಇತ್ತು. ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬಸವಣ್ಣನವರ ಸ್ಟ್ಯಾಚು. ಅದನ್ನು ಕೇಳ್ತಾ ಇದ್ದೆ, ಅವ್ರು ಯಾರು ಗೊತ್ತಾ ಅಂತ ಹೇಳಿ, ಬಸವಣ್ಣ ಅಂತ ನನ್ನ ಮಗ ಹೇಳ್ತಾ ಇದ್ದ. ರೆಕಗ್ನೈಸ್ ಮಾಡೋದ್ನಲ್ಲ ಅಂತಲೇ ಒಂದು ಖುಷಿ ಆಯಿತು ನಮಗೆ. ಈಗಿನ ಮಕ್ಕಳು ಕನ್ನಡದವರು, ಕನ್ನಡ ಸಾಹಿತಿಗಳಾಗಿರ್ಬೋದು, ವಚನಕಾರರಾಗಿರ್ಬೋದು, ಇಂಥವ್ರನ್ನೆಲ್ಲ ರೆಕಗ್ನೈಸ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಸೊ ನನ್ನ ಮಗ ಬಸವಣ್ಣ ಅಂತ ಹೇಳ್ಬಿಟ್ನಲ್ಲ, ಬಸವಣ್ಣನವರು ಅಂತ ಹೇಳ್ಬಿಟ್ನಲ್ಲ ಅಂತಲೇ ನನಗೆ ಖುಷಿ ಆಯಿತು. ನಂತರ ಇಲ್ಲೊಂದು ಫ್ರೇಮ್ ಚೆನ್ನಾಗಿತ್ತು. ಸೊ ಹಾಗೆ ಇಲ್ಲೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ಹಾಗೆ ಇಲ್ಲೊಂದು ಫೋಟೋ ಕೂಡ ತೆಗೆಸ್ಕೊಂಡೆ. ನಂತರ ಹಾಗೆ ಅಲ್ಲೇ ಮುಂದೆ ನೇಕಾರರ ಬಗ್ಗೆಯೂ ಕೂಡ ಒಂದು ಮಿಷಿನೆಲ್ಲ ಇಟ್ಕೊಂಡು ಅದು ಹೇಗೆಲ್ಲ ಇರುತ್ತೆ ಅಂತೇಳಿ, ರೇಷ್ಮೆ ಸೀರೆಗಳನ್ನೆಲ್ಲ ಹೇಗೆ ನೇಯ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲೊಂದಷ್ಟು ಇತ್ತು. ಮತ್ತು ಮೇಯ್ನಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಬುಕ್ಸ್ ಸ್ಟಾಲ್ಗಳಂತೂ ತುಂಬ ಅಂದರೆ ತುಂಬ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು.
ನಿಮಗೆ ಯಾವ ಥರ ಬುಕ್ಸ್ ಬೇಕೋ ಆ ಥರ ಬುಕ್ಸ್ ಇಲ್ಲಿ ಸಿಗುತ್ತೆ. ಅಷ್ಟು ವೆರೈಟೀಸ್ ಆಫ್ ಬುಕ್ಸ್ಗಳು ಇಲ್ಲಿರುತ್ತೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ತುಂಬ ಮೇಜರಾಗಿ ಅಲ್ಲಿ ಸಿಗೋದೇ ಬುಕ್ಸ್ಗಳು. ಕನ್ನಡದ ಬಗ್ಗೆ ಯಾವ ಥರ ಬುಕ್ಸ್ ಬೇಕು ನಿಮಗೆ ಆ ಥರ ಬುಕ್ಸ್ ಇಲ್ಲಿ ಸಿಗುತ್ತೆ. ತುಂಬ ವೆರೈಟೀಸ್ ಆಫ್ ಬುಕ್ಸ್ಗಳಿತ್ತು ಇಲ್ಲಿ. ತುಂಬ ಸ್ಟಾಲ್ಗಳಿದ್ದಿದ್ದೆ ಅದ್ರ ಬಗ್ಗೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ಟಾಲ್ ಮಾಡಿದ ಮೇಯ್ನ್ ಉದ್ದೇಶನೇ ಈ ಬುಕ್ಸ್ಗಳು, ಕನ್ನಡ ಸಾಹಿತಿಗಳ ಬಗ್ಗೆ ಆಗಿರ್ಬೋದು, ನಮ್ಮ ಕೃತಿಗಳು ಮತ್ತು ಕವಿಗಳ ಬಗ್ಗೆ ಆಗಿರ್ಬೋದು, ಈ ಥರ ತುಂಬ ವೆರೈಟಿ ನಮ್ಮ ಕನ್ನಡದ ಬಗ್ಗೆ ಇರುವಂತಹ ಬುಕ್ಗಳಂತೂ ತುಂಬ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಇದಿಷ್ಟೆಲ್ಲ ನೋಡಿದ್ವಿ. ಹೊರ್ಗಡೆ ಎಲ್ಲ ಮಾಮೂಲಿ ನಮ್ಮ ಊರ ಕಡೆ ಎಲ್ಲ ಜಾತ್ರೆಗಳು ಹೇಗಾಗುತ್ತೆ ಅದೇ ರೀತಿ ಕೆಲವೊಂದು ವಸ್ತುಗಳನ್ನ ಮಾರಾಟ ಮಾಡೋದಕ್ಕೂ ಕೂಡ ಅವ್ರಿಗೊಂದು ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಕ್ಲಿಪ್ಸ್ಗಳಾಗಿರ್ಬೋದು, ರಿಬ್ಬನ್ಸ್ಗಳು, ಬಲೂನ್ಸ್ಗಳು, ಮಕ್ಕಳು ಆಟಿಕೆಗಳಾಗಿರ್ಬೋದು, ಈ ಥರದ್ದು ಕೂಡ ತುಂಬ ಜನ ಸೇಲ್ ಮಾಡ್ತಾಯಿದ್ರು. ನಂತರ ಹಾಗೆ ಫೇಸ್ಬುಕ್ಕಲ್ಲಿ ಮತ್ತು ಕಾಮಿಡಿ ಕಿಲಾಡಿಗಳಲ್ಲೆಲ್ಲ ಬರುವಂತಹ ಅವಿನಾಶ್ ಕೂಡ ನಮಗೆ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಅವ್ರನ್ನೂ ಕೂಡ ಸ್ವಲ್ಪ ಮಾತಾಡಿಸಿ ಒಂದು ಸೆಲ್ಫಿ ಕೂಡ ತಗೊಂಡ್ವಿ. ಇದಿಷ್ಟು ಆಯಿತು. ಇದಿಷ್ಟು ನೋಡಿಕೊಂಡು ಹೊರಗಡೆ ಬಂದ್ವಿ. ನಾವು ಊಟಕ್ಕೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು, ಬಟ್ ನಾವು ಊಟಕ್ಕೆ ಅಲ್ಲಿ ಹೋಗೋಕ್ಕೆ ಆಗಲಿಲ್ಲ.